ಮೂರನೇ ದಿನಾಂಕ ಮೂರು ಮೂರು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರಂದು ರಾತ್ರಿ ಆ, ಹೊನ್ನಾಳಿ ಟೌನ್ ಖಾಸಗಿ ಬಸ್ ನಿಲ್ದಾಣ ಹತ್ತಿರ ಇರುವ ಶ್ರೀ ಶಿವು ಎಂಟರ್ಪ್ರೈಸಸ್ ಅಂತ ಎಲೆಕ್ಟ್ರಾನಿಕ್ಸ್ ಅಂಗಡಿಯಿಂದ ಒಂದು ಆ, ಕಳ್ಳತನ ರಿಪೋರ್ಟ್ ಆಗುತ್ತೆ. ಆ, ಆ, ರಾತ್ರಿ ವೇಳೆಯಲ್ಲಿ ಆ, ಅಂಗಡಿದು ಹಿಂದೆ ಇರುವ ಕಿಟ್ಕಿ ಆ, ಕಿಟಕಿ ಆ, ಕಿಟಕಿಯ ಸರಳನ್ನು ಬೆಂಡ್ ಮಾಡಿ ಕೆಲವು ಆರೋಪಿಗಳು ಆ ಅಂಗಡಿಯೊಳಗೆ ನುಗ್ತಾರೆ. ಆಮೇಲೆ ಕಂ ಆಮೇಲೆ ಅವರು ಅಂಗಡಿಯಿಂದ ಮೊಬೈಲ್ ಫೋನ್ಸ್, ಮಿಕ್ಸಿಗಳು ಮತ್ತು ಆ ಥರ ಕೆಲವು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ನಮಗೆ ಇದು ಗೊತ್ತಾದ ತಕ್ಷಣ ನಾವು ಸ್ಪಾಟಿಗೆ ಹೋಗ್ತೀವಿ. ನಾವು ಆ, ನಮ್ಮ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಅವರು ಸ್ಪಾಟ್ಗೆ ಹೋಗ್ತಾರೆ. ತಕ್ಷಣ ನಾವು fingerprint squad, dog squad ಎಲ್ಲ ಕರಿತೀವಿ. ಅವರು ಕೂಡ ಅಲ್ಲಿ ಅವ್ರದ್ದು ಪ್ರಾಥಮಿಕ ತನಿಖೆಯನ್ನು ಮಾಡ್ತಾರೆ. ಅದಾದಮೇಲೆ ಕಂಪ್ಲೇನೆಂಟ್ ಕಂಪ್ಲೇನೆಂಟ್ ಹೆಸರು ವೀರೇಶಪ್ಪ ಅವರ ಕಂಪ್ಲೇಂಟ್ ಪ್ರಕಾರ ಆ, ಐ ಆ, ಐದೂವರೆ ಲಕ್ಷ ಮೌಲ್ಯ ಇರುವ ಇಪ್ಪತ್ತ್ಮೂರು, ಆ, ಎಷ್ಟು ಮೊಬೈಲ್ ಫೋನ್ಸ್ ಅಂತ ಲೆಕ್ಕ ಕೊಡಲಿಲ್ಲ, ಬಟ್ I ಐದೂವರೆ ಲಕ್ಷ ಮೌಲ್ಯ ಇರುವ ಮೊಬೈಲ್ ಫೋನ್ಸ್, ಮಿಕ್ಸಿಗಳು, ಹೋಮ್ ಥಿಯೇಟ್ರ್ಗಳನ್ನು ಕಳ್ಳತನ ಆಗಿದೆ ಅಂತ ಆ, ಕಳ್ಳತನ ಆಗಿದೆ ಅಂತ ದೂರು ಮೇಲೆ ನಾವು ಎಫ್ ಐ ಆರ್ ನಂಬರ್ ಇರ ಇರ್ನೂ two twenty one bar two thousand twenty five register ಮಾಡ್ತೀವಿ. ಅದಾದಮೇಲೆ ಇಮ್ಮಿಡಿಯೇಟ್ಲಿ ತಕ್ಷಣ ಆ, ಮಾನ್ಯ ಎಸ್ ಪಿ ಉಮಾ ಪ್ರಶಾಂತ್ರವರ ಮತ್ತು ಆ, ಮಾನ್ಯ ಅಡಿಷ್ನಲ್ ಹೆಚ್ಚುವರಿ ಎಸ್ ಪಿ ಪರಮೇಶ್ವರ ಹೆಗ್ಡೆ ಅವರ ಆ, ಮಾರ್ಗನಿರ್ದೇಶನ ಪ್ರಕಾರ ಸುನಿಲ್ ಕುಮಾರ್ ಅವರು ತಂಡಗಳನ್ನು ಆ, ರಚಿಸ್ತಾರೆ. ಆ, ಈ ತಂಡಗಳನ್ನು ಈಗ ಕಳ್ಳತನ ಆಗಿರುವ ಮಾಲು ಟೆಕ್ ಮೊಬೈಲ್ ಫೋನ್ಸ್ ಇರೋದ್ರಿಂದ ಟೆಕ್ನಿಕಲ್ ಕ್ಲೂಸ್ ಫಾಲೋ ಮಾಡೋಕ್ಕೆ ಒಂದು ತಂಡ ಮತ್ತು ಈ ಆ, ಬೆರಳು ಮುದ್ರ ಮೇಲೆ ಯಾರಾದರೂ ಆರೋಪಿಗಳದ್ದು ಪತ್ತೆ ಆದರೆ ಅವ್ರದ್ದು ಅವರೇ ಆ, ಹಿಡಿಯೋಕ್ಕೆ ಒಂದು ತಂಡ ಮತ್ತು ಸಿ ಸಿ ಟಿ ವಿ ದೃಶ್ಯಗಳನ್ನು ಹಿಡಿಯ ಅನ್ನು ಆ, ಪರಿಶೀಲನೆ ಮಾಡಿ ಅದರಲ್ಲಿ ಕ್ಲೂಸ್ ತಗೊಳ್ಳೋಕ್ಕೆ ಒಂದು ತಂಡ, ಈ ಥರ ಮೂರ್ನಾಲ್ಕು ತಂಡಗಳು ಮಾಡ್ತಾರೆ. ಇವರೆಲ್ಲ ಭಾಳ ಆಸಕ್ತಿಯಿಂದ ಭಾಳ ಬೇಗ ಕೆಲಸ ಮಾಡ್ತಾರೆ. ಆಮೇಲೆ ಸ್ಪಾಟಲ್ಲಿ ಕೂಡ ಒಂದು ಆ, ಬೆರಳು ಮುದ್ರೆ, ಆಕಸ್ಮಿಕ ಬೆರಳು ಮುದ್ರೆ ಸಿಗುತ್ತೆ. ಈ ಆ, ಸಾಕ್ಷ್ಯದ ಆಧಾರ ಈ ಸಾಕ್ಷ್ಯಗಳ ಆಧಾರ ಮೇಲೆ ನಾವು ಆರೋಪಿಗಳನ್ನು ಪತ್ತೆ ಮಾಡ್ತೀವಿ. ಆರೋಪಿಗಳನ್ನು ಪತ್ತೆ ಮಾಡಿ ಇವರಿಂದ ಕಳ್ಳತನ ಆಗಿರೋ ಮಾಲ್ಕು ಮಾಲು ಕೂಡ ರಿಕವರಿ ಮಾಡ್ತೀವಿ. ಇದರಲ್ಲಿ ಆರೋಪಿಗಳು, ದಸ್ತಗಿರಿ ಮಾಡಿರೋ ಆರೋಪಿಗಳ ಹೆಸರು ಸುನಿಲ್ ಕುಮಾರ್, ಮುಕ್ತನಹಳ್ಳಿ ಗ್ರಾಮ, ಗಿರೀಶ್ T N Girish T N Mittigere ಗ್ರಾಮ, ಅನಿಲ್ ಕುಮಾರ್ ಆ, ಬೆಳ್ಳೋಡಿ ಗ್ರಾಮ, ಆಮೇಲೆ ರಾಕೇಶ್ ಭಾನುವಳ್ಳಿ ಗ್ರಾಮ. ಈ ನಾಲ್ಕು ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಅನಿಲ್ ಅಂತ ಒಬ್ಬ ಮೇಲೆ ಆ, ಹಳೆ ಒಂದು ತ್ರೀ not seven case ಕೂಡ ಇದೆ. ಆ, ಈ ಆರೋಪಿಗಳಿಂದ ನಾವು ಆ, ಒಟ್ಟು ಆರು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಮೌಲ್ಯದ ಮೂವತ್ತು ಮೂರು ಮೊಬೈಲ್ ಫೋನ್, ಆರು ಮಿಕ್ಸಿಗಳು, ನಾಲ್ಕು ಹೋಮ್ ಥಿಯೇಟ್ರ್ಗಳು, ಒಂದು ಗೀಸರ್, ಒಂದು ಎಲೆಕ್ಟ್ರಾನಿಕ್ ಸ್ಟವ್, ಆಮೇಲೆ ಒಂದು ಕುಕ್ವೇರ್ ಸೆಟ್ ಆ, ಮತ್ತು ಇವರು ಕಳ್ಳತನ ಮಾಡೋಕ್ಕೆ ಬಳಸಿರುವ ಒಂದು ರಾಡ್, ಒಂದು ಚೂರಿ, ಒಂದು ಹಗ್ಗ, ಆಮೇಲೆ ಒಂದು ಆಮ್ನಿ ಕೂಡ ನಾವು ರಿಕವರಿ ಮಾಡಿದ್ದೀವಿ. ಆ, ನಾವು ಇವರಿಗೆ ಈ ಅರೆಸ್ಟ್ ಮಾಡಿರುವ ಆರೋಪಿಗಳನ್ನು ನಾವು ಆ, ನ್ಯಾಯಾಲಯದ ಬಂಧನಕ್ಕೆ ಕೂಡ ಕಳಿಸಿದ್ದೀವಿ.
ಈ ಪ್ರಕರಣವನ್ನು ಬಂಧಿಸುವಲ್ಲಿ ನಿಮ್ಮ ಈ ಪೊಲೀಸ್ ಇಲಾಖೆ ತಕ್ಷಣ ಅದನ್ನು ಹಿಡಿಯುವಂಥದ್ದು ಕಾರ್ಯಾಚರಣೆ ಮಾಡಿದೆ. ಅದು ಅಂದರೆ ಶ್ಲಾಘನೀಯ ವಿಚಾರ. ಸಮಾಜದವರು ಮಾತಾಡುವಂಥ ಸ್ಥಿತಿ ಇಲ್ಲಿ ಉದ್ಭವ ಇದೆ. ಅದರ ಬಗ್ಗೆ ನಿಮ್ಮ ಪೊಲೀಸ್ ಅಂದರೆ ತಮ್ಮೂ ಸೇರಿದಂತೆ, ಎಸ್ ಪಿ ಮೇಡಮ್ ಅವರು ಸೇರಿದಂತೆ ನಿಮ್ಮ ಇಲಾಖೆ ತಕ್ಷಣ ಸ್ಪಂದಿಸಿ ಆ ಕಳ್ಳರನ್ನು ಬಂಧಿಸುವಂಥದ್ದು ಆಗುವಂಥದ್ದು ಆಗಿದೆಯಾ, ಹೇಗೆ?
ಅದು ಹೇಗೆ ಅಂದರೆ, ಅದು ಒಂದು ನಾವು ಇಮಿಡಿಯೇಟ್ಲಿ ಸ್ಪಾಟಿಂದ ನಮಗೆ ಕೆಲವು ಆ, ಸುಳಿಗಳು ಸಿ ಸುಳಿಗಳಲ್ವ ಸುಳಿ ಸಾಕ್ಷಿಗಳು ಸಿಕ್ಕಿದೆ. ಅದು ಟ- ಅದು ಆ ಈಗ ಒಂದು ಆಕಸ್ಮಿಕ ಬೆರಳು ಮುದ್ರೆ ಸಿಕ್ಕಿದೆ. ಅದು ಅದ್ರ ಜೊತೆಗೆ ನಾವು ಈಗ ಈ ಫೋನ್ಸ್ ಕಳ್ಳತನ ಆಗಿರೋದ್ರಿಂದ ಈ ಫೋನ್ಸ್ದು ಏನು I M E I ಏನು ಟೆಕ್ನಿಕಲ್ ಎವಿಡೆನ್ಸ್ ಇದೆ, ಅದು ಕೂಡ ಚೇಸ್ ಮಾಡೋಕ್ಕೆ ನಾವು ಒಂದು ಟೀಮನ್ನು ಬಿಟ್ಟಿದ್ದೀವಿ. ಇವರೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿರೋದ್ರಿಂದ ನಾವು ಎಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಿದ್ದೀವಿ ಮತ್ತು ಮಾಲನ್ನು ರಿಕವರಿ ಮಾಡಿದ್ದೀವಿ.
Okay sir, thank you.